ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು 2024-25ನೇ ಸಾಲಿನ ಅನಿರ್ಬಂಧಿತ ಅನುದಾನದಡಿ ಸಾಗರ ತಾಲೂಕು ಪಂಚಾಯತ್ ವತಿಯಿಂದ ವಿಕಲಚೇತನರಿಗೆ ತ್ರಿಚಕ್ರ ವಾಹನ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ವಿಕಲಚೇತನರಿಗೆ ಒಟ್ಟು 8 ವಾಹನಗಳು ಹಾಗೂ ಜಿಲ್ಲಾ ಪಂಚಾಯಿತಿ ವತಿಯಿಂದ 2 ವಾಹನಗಳನ್ನು ನೀಡಲಾಯಿತು. ಮತ್ತೊಂದು ವಿಶೇಷವೆಂದರೆ ವಾಹನಕ್ಕೆ ತಗುಲುವ ನೋಂದಣಿ ಹಾಗೂ 5 ವರ್ಷ ಅವಧಿಯ ವಿಮಾ ಮೊತ್ತದ ಸಂಪೂರ್ಣ ವೆಚ್ಚವನ್ನು ತಾಲೂಕು ಪಂಚಾಯಿತಿ ವತಿಯಿಂದಲೇ ಪಾವತಿ ಮಾಡಲಾಗಿದೆ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿದರು.
ಮಾಮೂಲಾಗಿ ಇಲ್ಲ, ತಂಬಿಗೂ ಕೊಡ್ಬೋದು. ಅದು ಎಲ್ಲದಕ್ಕೂ ಅವ್ರು ಎಲ್ಲಿ ಹೋದ್ರು ಅಲ್ಲೇ ಸ್ಪಾಟ್ ಅಲ್ಲಿ ತಗೊಂಡೋಗಿ ಇದ್ ಮಾಡ್ಕೋಬಹುದು. ಅದಕ್ಕೋಸ್ಕರ ಕೊಟ್ಟೆ, ಬಿಟ್ಬಿಟ್ಟೆ ಕೊಡಿ. ಅವ್ರು ಬರ್ಲಿ. ಅರೇ ಸರಿ, ಬಟ್ಟೆ ಅಡ್ಡ ಆಗೈತಿ ಅಂತ ಮಾಡ್ತಾರೆ.
ಕಂದಾಯ ಇಲಾಖೆ ಎಲ್ಲ ಕೆಲಸಗಳು ಮೊಬೈಲ್ ಮತ್ತು ಈ ರೀತಿಯಲ್ಲಿ ಮಕ್ಕಳ ತಪ್ಪಿಸಿ ತಮ್ಮ ಕುಟುಂಬದಲ್ಲಿ ಕೂಡ ಸಂಖ್ಯೆಗಳು ಅದನ್ನು ಸಾಂಕೇತಿಕವಾಗಿ ಸರ್ಕಾರ ವಿತರಣೆ ಮಾಡಿ ತಾಲೂಕು.